ಭಾರೀ ಮಳೆಯಿಂದಾಗಿ ನೆರೆ ಬಂದ ಪರಿಣಾಮ ಕೊಡಿಯಾಲ್‌ಬೈಲ್, ಬಳ್ಳಾಲ್‌ಬಾಗ್, ಅಳಕೆ ಪ್ರದೇಶಗಳ ಜನರು ತೀವ್ರ ತೊಂದರೆಯನ್ನು ಅನುಭವಿಸಿದರು. ಈ ಹಿನ್ನೆಲೆಯಲ್ಲಿ ಶಾಸಕ ಡಿ ವೇದವ್ಯಾಸ ಕಾಮತ್ ಹಾಗೂ ನಿಕಟಪೂರ್ವ ಪಾಲಿಕೆ ಸದಸ್ಯರುಗಳು ಹಾಗೂ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ನೆರೆ ಪರಿಸ್ಥಿತಿಗೆ ಕಾರಣ, ತುರ್ತಾಗಿ ಆಗಬೇಕಿರುವ ಕಾರ್ಯ, ಭವಿಷ್ಯದಲ್ಲಿ ಪ್ರವಾಹ ಸ್ಥಿತಿ ಮರುಕಳಿಸದಂತೆ ಕೈಗೊಳ್ಳಬೇಕಾದ ಪರಿಹಾರ ಕ್ರಮ ಮತ್ತಿತರ ವಿಷಯಗಳ ಕುರಿತಾಗಿ ಸ್ಥಳೀಯರೊಂದಿಗೆ ಮಾತುಕತೆ ನಡೆಸಿ ಅಭಿಪ್ರಾಯ ಸಂಗ್ರಹಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಶಾಸಕ ಕಾಮತ್ ಅಧಿಕಾರಿಗಳಿಗೆ ಸೂಚಿಸಿದರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ವೇದವ್ಯಾಸ ಕಾಮತ್, ಸ್ಥಳ ಪರಿಶೀಲನೆ ನಡೆಸಿ ಎಲ್ಲರಿಂದ ಅಭಿಪ್ರಾಯ ಕ್ರೋಢೀಕರಿಸಿದ್ದೇವೆ. ಸೂಕ್ತ ಅನುದಾನ ತಂದು ಈ ಭಾಗಗಳಲ್ಲಿ ಆಗಬೇಕಾದ ಕಾಮಗಾರಿಗಳನ್ನು ನಡೆಸಿ ಸಮಸ್ಯೆಗಳು ಮರುಕಳಿಸದಂತೆ ಪ್ರಯತ್ನಿಸಲಾಗುವುದು ಎಂದರು.
ಪ್ರಕೃತಿ ವಿಕೋಪ ಆಗದ ರೀತಿಯಲ್ಲಿ ನಾವು ಸರಿಪಡಿಸ್ಬೋದು ಅಂತೇಳಿ ಜನರ ಚಿಂತನೆ, ಜನಪ್ರತಿನಿಧಿಗಳ ಚಿಂತನೆ ಮತ್ತು ಇಂಜಿನಿಯರ್ಗಳ ಚಿಂತನೆ. ಇದನ್ನು ಅನುಷ್ಠಾನ ಮಾಡುವಂಥ ದೃಷ್ಟಿಯಲ್ಲಿ ಇದಕ್ಕೆ ಒಂದು ಹಲವಾರು ಕೋಟಿ ರೂಪಾಯಿ ಅನುದಾನಗಳು ಬೇಕಾಗಬಹುದು. ಇದನ್ನು ನಾನು ವಿಧಾನಸೌಧದಲ್ಲಿ ಕೂಡ ಪ್ರಸ್ತಾವನೆ ಮಾಡ್ತೇನೆ. ವಿಧಾನಸೌಧದಲ್ಲಿ ಸೆಕ್ರೆಟರಿಯವರ ಹತ್ರ, ಜಿಲ್ಲಾಧಿಕಾರಿಗಳ ಹತ್ರ, ಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಹತ್ರ ತನಕ ಇದರ ಪ್ರಸ್ತಾವನೆಯನ್ನು ಮಾಡ್ತೇನೆ. ಮಂಗಳೂರಿನ ಜನತೆಯ ಸುರಕ್ಷತೆ ದೃಷ್ಟಿಯಲ್ಲಿ ನಾನು ಸರ್ಕಾರದ ಬಾಗಿಲು ತಟ್ಟುವಂಥ ಕೆಲಸ ಕಾರ್ಯಗಳು ಮತ್ತು ಈ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ರಾಜಕಾಲುವೆಗೆ ಸರಿಸುಮಾರು ಎಪ್ಪತ್ತೆಪ್ಪತ್ತೈದು ಕೋಟಿ ಕೊಟ್ಟ ಹಾಗೆ ಇನ್ನು ಮುಂದಿನ ಈ ಮಂಗಳೂರಿನ ಆಗ್ತಿರುವಂಥ ಗೊಂದಲಕ್ಕೆ ಎಷ್ಟು ಕೋಟಿ ಹಣ ಬೇಕು ಅಷ್ಟು ಕೋಟಿ ನ್ಯಾಯಯುತವಾಗಿ ನಮಗೆ ಕೊಡಬೇಕಾದಂಥ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು. ಅದನ್ನು ನಾವು ಮಾಡೇ ಮಾಡ್ತೀವಿ, ತಂದೇ ತರ್ತೀವಿ.
ಕೊಡಿಯಾಲ್‌ಬೈಲ್ ವಾರ್ಡ್ನ ನಿಕಟಪೂರ್ವ ಕಾರ್ಪೊರೇಟರ್ ಸುಧೀರ್ ಶೆಟ್ಟಿ ಕಣ್ಣೂರು, ಬಳ್ಳಾಲ್ಬಾಗ್ನ ನಿಕಟಪೂರ್ವ ಕಾರ್ಪೊರೇಟರ್ ಲೀಲಾವತಿ ಪ್ರಕಾಶ್, ಅಳಕೆ ವಾರ್ಡ್ನ ನಿಕಟಪೂರ್ವ ಕಾರ್ಪೊರೇಟರ್ ಜಯಶ್ರೀ ಕುಡ್ವ ಮತ್ತು ಪಾಲಿಕೆ ಹಾಗೂ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು ವೇದವ್ಯಾಸ ಕಾಮತ್ ಜೊತೆಗಿದ್ದರು.